Hi, hello, welcome back to my new vlog. So ಈ ವ್ಲಾಗ್ ಇವತ್ತಿನ ಏನಂತ ಅಂದರೆ, ನಾವು ಹಾಸನಲ್ಲಿ ಹಾಗೆ ಒಂದು ನೈಟ್ ರೌಂಡ್ಸ್ ಹೋಗಿ ಬರೋಣ, ಲೈಟಿಂಗ್ಸ್ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಸೊ ನಾವು ಆಲ್ಮೋಸ್ಟ್ ಡೈರಿ ಸರ್ಕಲಿಂದ ಸ್ಟಾರ್ಟ್ ಮಾಡಿದ್ದು. ಫುಲ್ಲು ಎಲ್ಲೆಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ ಎಲ್ಲ ಕಡೆ ಒಂದು ರೌಂಡ್ ಹೊಡ್ಕೊಂಬರೋಣ ಅಂತ. ಸೊ ಈ ಸಲ ಹಾಸನ್ ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ the decorations DC office ಹತ್ರ ಆಗಿರಬಹುದು ಅಥವಾ NR circle ಹತ್ರ, ಹೇಮಾವತಿ ಸ್ಟ್ಯಾಚು ಹತ್ರ ಎಲ್ಲ ಮಾಡಿದ್ದು ಡೆಕೋರೇಷನ್ಸ್ ಎಲ್ಲ ಸಖತ್ತಾಗಿತ್ತು. ಇಲ್ಲೂ ನೋಡ್ಬೋದು, welcome board ಕೂಡ ಸಖತ್ತಾಗಿ ಹಾಕಿದ್ರು. So compare to the last time ಈ ಸಲ ಸ್ವಲ್ಪ ಜಾಸ್ತಿನೇ ಡೆಕೋರೇಷನ್ ಮಾಡಿದರು. ಸೊ ಅದಕ್ಕೋಸ್ಕರ ಅದು ನೈಟ್ ಟೈಮಲ್ಲಿ ನೋಡೋಕ್ಕಂತೂ ತುಂಬ ಸಖತ್ತಾಗಿರುತ್ತೆ. ಆ್ಯಂಡ್ ಈ ಸಲ ಟೆಂಪಲ್ ವಿಸಿಟ್ ಮಾಡೋಕ್ಕೆ ಮಾರ್ನಿಂಗ್ ಟೈಮ್ ಹೋಗಿದ್ರಿಂದ ನಮಗೆ ಲೈಟಿಂಗ್ಸ್ ನೋಡೋಕ್ಕಾಗಿರಲಿಲ್ಲ. ಸೊ ಇದು DC office ಸುತ್ತಮುತ್ತ ಇಲ್ಲಂತೂ ಸೈಕಾಗಿ ಮಾಡಿದ್ದಾರೆ ಅಂತ ಅನಿಸ್ತು ಡೆಕೋರೇಷನ್ಸ್. Because night time ಇರೋದಕ್ಕೂ ಅದಕ್ಕೂ ಈವನ್ ಸಿ ಟ್ರಾಫಿಕ್ ಕೂಡ ಎಷ್ಟಿತ್ತು ಅಂತ ಅಂದರೆ ನೈಟ್ ಟೈಮ್ ಆದ್ರೂ. ಸೊ ಇಲ್ಲಿ ಎಲ್ಲ ಒಂದೊಂದು ರೌಂಡ್ ಹೋಗಿ ಲೈಟಿಂಗ್ಸ್ನ ನೋಡ್ಕೊಂಬರ್ತಾರೆ ಈವ್ನಿಂಗ್ ಟೈಮಲ್ಲಿ. ಸೊ ನಾವು ಹೊರಟಾಗ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸೊ ಇಲ್ಲಿ NR circle ಹತ್ರ ಅಂತೂ ಕಲರ್ ಕಲರ್ ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು, ಯಾವುದಕ್ಕೂ ಕಮ್ಮಿ ಇರಲಿಲ್ಲ. ಈ ಸಲ ಲೈಟಿಂಗ್ಸ್ ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ. BM ರೋಡಲ್ಲಾಗಿರ್ಬೋದು ಅಥವಾ ರಿಂಗ್ ರೋಡಲ್ಲಾಗಿರ್ಬೋದು, ಮಕ್ಕಳು ಎಲ್ಲ ಕೂಡ ಎಂಜಾಯ್ ಮಾಡಿದರು. ಆ್ಯಂಡ್ this Hemavathi statue, Maharaja park ಹತ್ರ ಅಂತೂ ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ಈವನ್ ವೇಸ್ ಸ್ವಲ್ಪ ಟಾಯ್ಸ್ ಆಗಿರಬಹುದು, ಬಲೂನ್ಸ್, ಕಲರ್ ಕಲರ್ ಬಲೂನ್ಸ್ ಆಗಿರ್ಬೋದು. ಸೊ ಏನೇನು ಫೆಸ್ಟಿವಲ್ ಐಟಮ್ಸ್ ಬೇಕು ಎಲ್ಲ ಅಟ್ರಾಕ್ಟಿವ್ ಆಗಿತ್ತು. ಆ್ಯಂಡ್ ಈ ಸಲ I love Hassan ಅಂತ ಹೇಳಿ ಬೋರ್ಡ್ ಕೂಡ ಹಾಕಿದ್ರು. ಸೊ ಇದೇ ಫಸ್ಟ್ ಟೈಮ್, ಸಖತ್ತಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದು ಫೋಟೋಸ್ ಕ್ಲಿಕ್ ಮಾಡ್ಕೋತಾ ಇದ್ರು ಅಲ್ಲಿ ಅಂತ. ಎಷ್ಟು ಫೋಟೋಸ್ ಹೊಡೆದ್ರೂ ಸಾಕಾಗ್ತಾಯಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸ್ವಲ್ಪ ಹೊತ್ತೆಲ್ಲ ಎಂಜಾಯ್ ಮಾಡಿ ಆ್ಯಂಡ್ ಈವ್ನಿಂಗ್ ಚಾಟ್ಸ್ ಕೂಡ ತಿನ್ಕೊಂಡು ಸೈಕಾಗಿ ಎಂಜಾಯ್ ಮಾಡಿದ್ವಿ. ನೈಟ್ ಲೈಟಿಂಗ್ಸ್ ಅಂತೂ ಸಖತ್ತಾಗಿತ್ತು. ಅದರಲ್ಲೂ ಅಟ್ರಾಕ್ಟಿವ್ ಪಾರ್ಟ್ ಅಂದರೆ that balloons ಅಂತೂ ಎಲ್ಲ ಕಡೆನೂ ಅಟ್ರಾಕ್ಟಿವ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ, ಆ್ಯಂಡ್ ಅದ್ರ ಜೊತೆಗೂ ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡಾಯಿತು. ಆ್ಯಂಡ್ ಇವನ್ ಮಕ್ಳಿಗೂ ಕೂಡ ಏನೇನೋ ಐಟಮ್ಸ್ಗಳೆಲ್ಲ ಟಾಯ್ಸ್ದು ಅಥವಾ ಚೆನ್ನಾಗಿತ್ತು ಟಾಯ್ಸ್ಗಳು, ಮಕ್ಕಳು ಇಷ್ಟಪಡೋವಂಥದ್ದು ಜಾತ್ರೆ ಆ ಥರದ ಐಟಮ್ಸ್ಗಳು ಎಲ್ಲ ಸೈಕಾಗಿತ್ತು. ಆ್ಯಂಡ್ ಅದರಲ್ಲಿ ಮೋಸ್ಟ್ ಇಷ್ಟ ಆಗಿದ್ದಂದರೆ ಬಲೂನ್ಸು. ಅದ್ರ ಹತ್ರ ಅಂತೂ ಸಿಕ್ಕಾಪಟ್ಟೆ ಫೋಟೋಸ್ ಕ್ಯಾಪ್ಚರ್ ಮಾಡಿಕೊಂಡೆ ನಾನಂತೂ. ಸೊ ಯಾ, ನೀವು ಹಾಸನದವರಾಗಿದ್ದರೆ ಒನ್ ನೈಟ್ ರೌಂಡ್ ಹೋಗಿ ಬನ್ನಿ, ಸಖತ್ತಾಗಿರುತ್ತೆ. ಆಬ್ವಿಯಸ್ಲಿ ಎಲ್ಲ ಎಂಜಾಯ್ ಮಾಡಿರ್ತೀರಾ. So yeah, take care, bye, like, share, subscribe.